ಮೌಲಾನಾ ಖಾಲಿದ್ ಬೇಗ್ ಸಾಹೇಬ್ರವರು ಮತ್ತು ಅವರ ಎಲ್ಲ ಸಹವರ್ತಿಗಳು ಈ ಒಂದು ಫಾಲ್ಕನರ್ ಫುಟ್ಬಾಲ್ ಅಕಾಡೆಮಿ ಅನ್ನೋ ಒಂದು ಹೆಸರಿನಲ್ಲಿ ಈ ಮಾದಕ ವ್ಯಸನಕ್ಕೆ ತುತ್ತಾಗಿರ್ತಕ್ಕಂಥ ಚಿಕ್ಕ ಮಕ್ಕಳನ್ನು ಈ ಫುಟ್ಬಾಲ್ ಒಂದು ಕ್ರೀಡೆಯ ಹೆಸರಿನಲ್ಲಿ ಕ್ರೀಡೆಯನ್ನು ಆಡಿಸ್ತಾ ಅವರ ವ್ಯಸನವನ್ನು ವ್ಯಸನ ಮುಕ್ತಗೊಳಿಸತಕ್ಕಂಥ ಒಂದು ತುಂಬ ಅತ್ಯುತ್ತಮವಾದ ಕೆಲಸವನ್ನು ಮಾಡ್ತಾಯಿದ್ದಾರೆ. ಅದರಿಂದ ಸಾಕಷ್ಟು ಫಲಿತಾಂಶಗಳು ಬಂದಿದ್ದು, ಸಾಕಷ್ಟು ಜನ ವ್ಯಸನ ಮುಕ್ತರಾಗಿದ್ದಾರೆ ಅಂತ ಹೇಳ್ಬಿಟ್ಟು ಇದು ನಮ್ಮ ಅಂಕಿಅಂಶಗಳಿಂದ ತಿಳಿದು ಬರ್ತಾ ಇದೆ. ಇದು ಒಂದು ತುಂಬ ಒಂದು ಅವರ ಪ್ರಯತ್ನ ಆಗಿದೆ. ಇದು ಎಲ್ಲ ದೇಶಾದ್ಯಂತ ಇದೊಂದು ಪ್ರಾರಂಭ ಆಗಬೇಕು. ಇದಕ್ಕೆ ಎಲ್ಲ ಸರ್ಕಾರಗಳು, NGOಗಳು ಮತ್ತು ಎಲ್ಲರೂ ಸಹಕರಿಸಬೇಕಂತೇಳಿ ನಾನು ಕೇಳ್ಕೊಳ್ತೇನೆ.
ಗುರುಗಳಾದ ಸನ್ಮಾನ್ಯ ಮೌಲಾನಾ ಖಾಲಿದ್ ಬೇಗ್ ನದ್ವಿ ಸಾಹೇಬ್ರವರ ನೇತೃತ್ವದಲ್ಲಿ ಫಾಲ್ಕನರ್ ಫುಟ್ಬಾಲ್ ಅಕಾಡೆಮಿ ವತಿಯಿಂದ ತುಮಕೂರಿನಲ್ಲಿ ಒಂದು ವಿನೂತನವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಬೀದಿ ಮಕ್ಕಳು ಮತ್ತು ವಿವಿಧ ಚಟಗಳಿಗೆ ಒಳಗಾಗಿ ಸಮಾಜಕ್ಕೆ ಕುತ್ತು ತರುವಂಥ ಹಾದಿಯಲ್ಲಿ ನಡೆಯುತ್ತಿರುವ ಯುವಕರನ್ನು ಅವರಿಗೆ ಸರಿದಾರಿಯಲ್ಲಿ ತಂದು ಅವರಿಗೆ ಒಬ್ಬ ಒಳ್ಳೆಯ ನಾಗರಿಕನ್ನಾಗಿ ರೂಪಿಸಲು ಇವರ ಪ್ರಯತ್ನ ಇದು ಅತ್ಯುತ್ತಮವಾಗಿದೆ. ಅನೇಕ ಮಕ್ಕಳು ಇಲ್ಲಿ ಈ ಕ್ರೀಡಾ ಚಟುವಟಿಕೆಯಲ್ಲಿ ಭಾಗವಹಿಸಿ ಮಾದಕ ವ್ಯಸನವನ್ನು ತ್ಯಜಿಸಿದ್ದಾರೆ. ಈ ಮೊಬೈಲ್ಗಳಿಂದಲೂ ಕೂಡ ಅವರು ಹೊರಬಂದಿದ್ದಾರೆ. ದೈಹಿಕ ದೇಹದಾರ್ಢ್ಯ ಅತ್ಯುತ್ತಮದ ಒಂದು ಪ್ರಕ್ರಿಯೆ. ಅದು ಒಂದು ಸಮಾಜವನ್ನು ಕಟ್ಟಲು ನಾವು ದೇಹದಾರ್ಢ್ಯವಾಗಿರಬೇಕು. ಆ ನಿಟ್ಟಿನಲ್ಲಿ ಇವರ ಈ ಕಾರ್ಯಕ್ರಮ ತುಂಬ ಪ್ರಶಂಸನೀಯವಾಗಿದೆ. ನಾವೆಲ್ಲರೂ ಕೂಡ ಇವರ ಜೊತೆ ಇದ್ದು ಒಂದು ಒಳ್ಳೆಯ ಸಮಾಜ ನಿರ್ಮಾಣ ಮಾಡುವ ನಿಟ್ಟಿನಲ್ಲಿ ಕೆಲಸ ಮಾಡುವಂಥ ಒಂದು ಅವಶ್ಯಕತೆ ಇದೆ. ಈ ನಿಟ್ಟಿನಲ್ಲಿ ಈ ದಿನ ಈ ಬೀದಿ ಮಕ್ಕಳು ಮತ್ತು ಈ ಶಾಲಾ ಮಕ್ಕಳು ಹೊಸಕೋಟೆಯಲ್ಲಿ ನಡೆದಂಥ ರಾಜ್ಯ ಮಟ್ಟದ ಒಂದು ಪಂದ್ಯಾವಳಿಯಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಈ ದಿನ ಪ್ರಶಂಸೆ ಮತ್ತು ಅಭಿನಂದನೆಗಳನ್ನು ಅರ್ಪಿಸಿದ್ದೇವೆ. ಮುಂದೆಯೂ ಕೂಡ ಇಂಥ ಮಕ್ಕಳಿಗೆ ಒಂದು ಭವಿಷ್ಯ ರೂಪಿಸುವಂಥ ಕಾರ್ಯದಲ್ಲಿ ಇವರು ತೊಡಗಿಕೊಂಡಿದ್ದಾರೆ. ನಾವೆಲ್ಲರೂ ಕೂಡ ಇವ್ರ ಜೊತೆ ಇದ್ದೇವೆ ಅಂತ ಹೇಳಕ್ಕೆ ಈ ಸಂದರ್ಭದಲ್ಲಿ ಬಯಸ್ತೇನೆ. ನಮಸ್ಕಾರ.